ಚಿಂತಾಮಣಿ ಕಡಲೆ ಬೀಜ ಮಾಡುವ ವಿಧಾನ. ಒಂದು ಕಪ್ಪು ಕಡಲೆ ಬೀಜ, ಸಾಲ್ಟ್, ಉಪ್ಪು, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಒಂದು ಎರಡು ಅವರ್ ನೀರಲ್ಲಿ ಹಾಕಿ ನೆನೆಸ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ, ಕರಿಬೇವು, ಅರಿಶಿನ ಹಾಕ್ಬಿಟ್ಟು ಫಸ್ಟು ಕಡಲೆ ಬೀಜ ಉಪ್ಪು ಸ್ವಲ್ಪ ಬಿಸಿಯಾಗಲಿ. ಇವಾಗ ಕಡಲೆ ಬೀಜ, ಇವಾಗ ಇದಾಗಿದೆ. ಮೆಂತ್ಯ ನೀರಲ್ಲಿ ಹಾಕಿ ಒಂದೆರಡು ಅವರ್ ಮುಂಚೆನೇ ನೀರಲ್ಲಿ ಹಾಕಿಟ್ಟಿದ್ವಿ, ಅದು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು ಐದು, ಕರಿಬೇವು, ಬೆಳ್ಳುಳ್ಳಿ ಒಂದು ಆರೇಳು, ಸ್ವಲ್ಪ ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು ಒಂದು ಕಪ್ಪು. ನೋಡಿ, ಈ ಥರ ರು ರುಬ್ಬಿದಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಂಡೆ ಹಾಕ್ಕೊಳ್ಳಿ, ಮತ್ತು ಮಿಕ್ಸಿ ಮಾಡ್ಕೊಳ್ಳಿ. ರುಬ್ಬಿರೋ ಖಾರ ಇವಾಗ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಕ ಕಡಲೆ ಬೀಜ ಅಲ್ಲ, ಕಡಲೆ ಕಾಳಲ್ಲಿ ಮಾಡ್ಕೋಬೋದು. ಇದೇ ಥರ ಹೆಸ್ರು ಕಾಳಿಗೂ ಮಾಡ್ಕೋಬೋದು. ಇವಾಗ ಇದು ರೆಡಿ ಆಗಿದೆ. ಒಂದು ನಿಮಿಷ. ಎಲ್ಲ ಸ್ವಲ್ಪ ಖಾರ ಹಾಕಿದ್ದೀವಲ್ಲ, ಎಲ್ಲ ಬಿಸಿ ಮಾಡ್ಕೊಳ್ಳೋಣ ಒಂದು ಹತ್ತು ಒಂದು ಐದು ನಿಮಿಷ. ಚಿಂತಾಮಣಿ ಕಡಲೆ ಬೀಜ ರೆಡಿಯಾಗಿದೆ.